ನಮಸ್ಕಾರ ಗೆಳೆಯರೆ, ನಾನು ಸತತ ಮೂರ್ನಾಲ್ಕು ವಿಡಿಯೋಗಳಿಂದ ಬೆಂಗಳೂರಿನ ಒಂದು ಟ್ರಾಫಿಕ್ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೆ. ಇವತ್ತು ಒಂದು ಸಾಮಾನ್ಯವಾದಂಥ ಕನಿಷ್ಠ ಪರಿಜ್ಞಾನ ಪೊಲೀಸ್ ಇಲಾಖೆಯವ್ರಿಗೆ ಇರಬೇಕಾಗುತ್ತೆ. ಏನು ಅಂತ ಹೇಳಿದ್ರೆ, ಮುಖ್ಯ ರಸ್ತೆಗಳಲ್ಲಿ, ಪ್ರತಿಯೊಂದು ಮುಖ್ಯ ರಸ್ತೆಗಳಲ್ಲೂ ಸಹ ಇವತ್ತು ಟ್ರಾಫಿಕ್ ಜಾಮ್ ಆಗಿರುತ್ತೆ. ಆ- ಅದಕ್ಕೆ ಪ್ಯಾರಲಲ್ ಆಗಿ ಸಣ್ಣ ಸಣ್ಣ ರಸ್ತೆಗಳಿರುತ್ತೆ, ಅದು ಸೇಮ್ ಡೆಸ್ಟಿನೇಷನ್ಗೆ ತಲುಪುತ್ತೆ. ಆ ಸಣ್ಣ ಸಣ್ಣ ರಸ್ತೆಗಳಿಗೆ ನೀವು ಟೂ ವೀಲರ್ ಮಾತ್ರ ಎಂಟ್ರಿ ಕೊಡಬೇಕಾಗುತ್ತೆ. ಈಗಾಗಲೇ ಆ ಸಣ್ಣ ಸಣ್ಣ ಪ್ಯಾರಲಲ್ ರಸ್ತೆಗಳನ್ನ ವಾಹನ ಸವಾರರು ಹುಡುಕೊಂಡು ಆ ಸಣ್ಣ ಸಣ್ಣ ರಸ್ತೆಗಳಲ್ಲೂ ಸಹ ಬೃಹತ್ ಗಾತ್ರದ ಎಚ್ ಟಿ ವಿ ವೆಹಿಕಲ್ಗಳು ಹೋಗ್ತಾ ಇದ್ದಾರೆ. ಯಾಕಂದರೆ ಮುಖ್ಯ ರಸ್ತೆಗಳಲ್ಲೆಲ್ಲ ಇವತ್ತು ಟ್ರಾಫಿಕ್ ಜಾಮ್ ಆಗ್ತಿರೋದ್ರಿಂದ ಆ ಸಣ್ಣ ರಸ್ತೆಗಳಲ್ಲಿ ಕೇವಲ ಟೂ ವೀಲರ್ಗಳು ಮಾತ್ರ ಹೋಗೋಕೆ ಅವಕಾಶ ಕೊಡಬೇಕು ಮತ್ತು ಅಲ್ಲಲ್ಲಿ ಮಾನಿಟ್ರಿಂಗ್ ಮಾಡಬೇಕು. ಮಾನಿಟ್ರಿಂಗ್ ವ್ಯವಸ್ಥೆ ಸಿಕ್ಕಾಪಟ್ಟೆ ಕಡಿಮೆ ಇರೋದ್ರಿಂದ ಸಂಚಾರಿ ಪೊಲೀಸ್ಗಳು ಈ ಬಗ್ಗೆ ಗಮನ ಹರಿಸಿದ್ರೆ ಬೆಂಗಳೂರಿನಲ್ಲಿ ಸಾಕಷ್ಟು ಟ್ರಾಫಿಕ್ ಸಮಸ್ಯೆನ ಬಗೆಹರಿಸಬಹುದು. ಪರ್ಯಾಯ ರಸ್ತೆಗಳು ಏನಿದೆ, ಆ ಪರ್ಯಾಯ ರಸ್ತೆಗಳನ್ನ ಬಳಸ್ಕೊಬೇಕು ಮತ್ತು ಆ ಪರ್ಯಾಯ ರಸ್ತೆಗಳನ್ನ ಬರೀ ಟೂ ವೀಲರ್ ಅವ್ರಿಗೆ ಮಾತ್ರ ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಧನ್ಯವಾದಗಳು.